Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiran ಎಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇದರಲ್ಲಿ ನವರಾತ್ರಿಯಲ್ಲಿ ಅಖಂಡ ದೀಪಾರಾಧನೆ ಮಾಡುವ ವಿಧಾನ, ದೀಪದುರ್ಗಾ ಸ್ತೋತ್ರ, ಹಾಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ ದೀಪ ಹಚ್ಚುವ ಬಗ್ಗೆ. ಆ ರೀತಿ ನೀವು ದೀಪ ಹಚ್ಚಿದ್ದೇ ಆದರೆ ನಿಮ್ಮ ದೀಪ ಸಹ ಶಾಂತವಾಗಿ ಉರಿಯುತ್ತದೆ, ಅದು ನಿಮಗೆ ಆರುವುದು ಸಹ ಭಯವಿರುವುದಿಲ್ಲ. ಯಾವ ವಿಧಾನ ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ, ಬನ್ನಿ ನೋಡೋಣಂತೆ. ಅಖಂಡ ದೀಪಾರಾಧನೆ ಮಾಡಲಿಕ್ಕೆ ನಾವು ಎಷ್ಟು ರೀತಿಯ ಎಣ್ಣೆಗಳನ್ನು ಉಪಯೋಗಿಸ್ಕೋಬೇಕಂದ್ರೆ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪ, ಶ್ರೀಗಂಧದ ಎಣ್ಣೆ, ಹೊಂಗೆ ಎಣ್ಣೆ ಈ ಥರ ಸಹ ಉಪಯೋಗಿಸ್ಕೊಳ್ತಾರೆ. ಆದರೆ ನಾನು ಮಾತ್ರ ನಾಲ್ಕೇ ರೀತಿಯ ಎಣ್ಣೆಗಳನ್ನು ನಾನು ಉಪಯೋಗಿಸ್ಕೊಳ್ಳುವಂಥದ್ದು. ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪ, ಹಾಗೆ ಇದು ಮಲ್ಲಿಗೆ ಎಣ್ಣೆ ಅಥವಾ ಶ್ರೀಗಂಧದ ಎಣ್ಣೆ, ಅಷ್ಟೇ ನಾನು ಉಪಯೋಗಿಸ್ಕೊಳ್ಳುವಂಥದ್ದು. ನಾನು ತುಂಬ ರೀತಿಯ ಎಣ್ಣೆಗಳನ್ನು ಸಹ ನಾನು ಉಪಯೋಗಿಸ್ಕೊಳ್ಳೋದಿಲ್ಲ. ಇಷ್ಟೇ ನಾವು ಹಿಂದಿನಿಂದ ಸಹ ಇಷ್ಟೇ ರೀತಿಯ ಎಣ್ಣೆಗಳನ್ನೇ ನಾವು ಹಾಕಿ ಪೂಜೆ ಮಾಡ್ಕೊಳ್ತಾ ಬಂದಿರುವಂಥದ್ದು. ಆದ್ದರಿಂದ ನಾವು ಸಹ ಅದೇ ರೀತಿಯೇ ಮಾಡುವಂಥದ್ದು. ನೀವು ಈ ಅಖಂಡ ದೀಪಾರಾಧನೆಗೆ ಇಷ್ಟು ಎಣ್ಣೆಗಳನ್ನು ಉಪಯೋಗಿಸ್ಕೋಬೇಕು. ಹಾಗೆ ನೀವು ಒಂದೇ ರೀತಿಯ ಎಣ್ಣೆಗಳನ್ನು ಸಹ ನೀವು ಹಾಕ್ಕೋಬೋದು, ಇಲ್ಲ ಅಂದರೆ ನೀವು ತುಪ್ಪವನ್ನೇ ಸಹ ಹಾಕ್ಕೋಬೋದು. ತುಪ್ಪ ಬೇಡ ಆ್ಯಕ್ಚುಲಿ, ಯಾಕಂದರೆ ಈಗ ಚಳಿಗಾಲ ಆಗೋದ್ರಿಂದ ತುಪ್ಪ ಗಟ್ಟಿ ಆಗ್ತದೆ. ಗಟ್ಟಿ ಆಗಿದ್ದ ದೀಪ ಆರುವ ಒಂದು ಭಯ ಸಹ ಇರೋದ್ರಿಂದ ತುಪ್ಪ ಬೇಡ. ತುಪ್ಪ ಹಾಕಿದ್ದೆ ಆದರೆ ನೀವು ಸ್ವಲ್ಪ ಮಟ್ಟಿಗೆ ಬೇರೆ ಎಣ್ಣೆಯನ್ನು ಸಹ ನೀವು ಅದಕ್ಕೆ ಮಿಕ್ಸ್ ಮಾಡಿ, ಅಂದರೆ ಕೊಬ್ಬರಿ ಎಣ್ಣೆನೇ ಆಗಿರ್ಬೋದು ಅಥವಾ ಎಳ್ಳೆಣ್ಣೆ ಆಗಿರ್ಬೋದು, ಮಿಕ್ಸ್ ಮಾಡಿಕೊಂಡು ನೀವು ಹಾಕಿ. ಒಂದು ರೀತಿಯ ಎಣ್ಣೆ ಹಾಕ್ಬೋದು, 3 ರೀತಿಯ ಎಣ್ಣೆ ಹಾಕ್ಬೋದು, 5 ರೀತಿಯ ಎಣ್ಣೆಗಳನ್ನು ಸಹ ಹಾಕ್ಕೋಬಹುದು. ಆ ಥರ ಸಹ ನೀವು ಎಣ್ಣೆಗಳನ್ನು ಹಾಕಿ ದೀಪಾರಾಧನೆ ಮಾಡಬಹುದು. ಹಾಗೆ ಮತ್ತೊಂದು ವಿಷಯ, ಈ ದೀಪವನ್ನು ಯಾವ ರೀತಿ ಉರಿಸ್ಬೇಕಂದ್ರೆ 9 ದಿನಗಳು ಸಹ ನೀವು ಈ ದೀಪವನ್ನು ಉರಿಸ್ಬೇಕಾಗಿರುತ್ತದೆ. ನಿಮ್ಮ ಸಂಕಲ್ಪದ ಅನುಗುಣವಾಗಿ ದೀಪಾರಾಧನೆ ಮಾಡಿಕೊಳ್ಳುವುದು ತುಂಬ ಒಂದು ಉತ್ತಮ. ದೀಪಾರಾಧನೆ ಮಾಡುವ ವಿಧಾನ ನೋಡಂತೆ, ಒಂದು ತಾಮ್ರದ ಪ್ಲೇಟು ಅಥವಾ ಒಂದು ಹಿತ್ತಾಳೆ ಪ್ಲೇಟನ್ನು ತೆಗೆದುಕೊಳ್ಳಿ. ಬಾಳೆ ಎಲೆಯನ್ನು ಸಹ ನೀವು ಇಟ್ಕೋಬಹುದು, ಆದರೆ ಅದು 10 ದಿನಗಳವರೆಗೆ ಒಣಗಿ ಹೋಗ್ತದೆ. ಆದರೆ ನಾವು ಬಾಳೆ ಎಲೆಯನ್ನೇ ನಾನು ಇಡ್ತೇನೆ ಪ್ರತಿ ವರ್ಷ ಸಹ. ಅದೇ ರೀತಿ ನಾನು ನಿಮಗೆ ಒಂದು ತಿಳಿಸ್ಕೊಡ್ತಾ ಇದ್ದೇನೆ. 3 ಹಿಡಿ ಅಕ್ಕಿಯನ್ನು ಹಾಕಿಕೊಂಡು ಅದ್ರ ಮೇಲೆ ನಾನು ವಿಳೆದೆಲೆ ಇಡುವುದಿಲ್ಲ, ಏಕೆಂದರೆ ಅದು ಒಣಗಿ ಹೋಗ್ತದೆ ಅಂತ ನಾನು ಕೈಯಿಂದಲೇ ಸ್ವಸ್ತಿಕ್, ಶ್ರೀಂ, ಅಷ್ಟದಳ ಪದ್ಮ, ಓಂ ರಂಗೋಲಿಯನ್ನು ನಾವು ಕೈಯಿಂದಲೇ ಹಾಕಿಕೊಂಡು ಮತ್ತೊಂದು ಪ್ಲೇಟನ್ನು ನಾವು ಇಡಬೇಕು. ಯಾಕಂದರೆ ದೀಪ ಇಡಬೇಕಲ್ವ, ಎಣ್ಣೆ ಸೋರಿದರೆ ಅಕ್ಕಿಯೆಲ್ಲ ಹಾಳಾಗ್ತದೆ ಅಂತ ನಾನು ಮತ್ತೊಂದು ಪ್ಲೇಟನ್ನು ಇಡ್ತೇನೆ. ಅದ್ರ ಮೇಲೆ ದೀಪವನ್ನಿಟ್ಟು ದೀಪಕ್ಕೆ ನಾವು ಪೂರ್ತಿಯಾಗಿ ಅರಿಶಿನವನ್ನು ಸವರಬೇಕು. ನೀವು ದೀಪದ ಬಗ್ಗೆ ಸಹ ನಾನು ತಿಳಿಸ್ಕೊಡ್ಬೇಕು. ಯಾವ ರೀತಿಯ ದೀಪವನ್ನು ಉಪಯೋಗಿಸ್ಕೋಬೇಕಂದ್ರೆ ನೀವು ಬೆಳ್ಳಿ ಉಪಯೋಗಿಸ್ಕೋಬಹುದು, ಹಿತ್ತಾಳೆ ದೀಪವನ್ನು ನೀವು ಉಪಯೋಗಿಸ್ಕೋಬಹುದು. ಯಾವುದೂ ಸಹ ಇಲ್ಲವಾದರೆ ನೀವು ಮಣ್ಣಿನ ದೀಪ ತುಂಬ ಒಂದು ಪವಿತ್ರವಾಗಿರುವಂಥದ್ದು. ಮಣ್ಣಿನ ದೀಪವನ್ನೇ ನೀವು ತೆಗೆದುಕೊಂಡು ಉರಿಸಿ ದೀಪ, ಅದು ಸಹ ತುಂಬ ಒಂದು ಒಳ್ಳೆಯದು. ನೀವು ಕಾಮಾಕ್ಷಿ ದೀಪ ಇಡಬೇಕಂತ ಏನಿಲ್ಲ, ದೊಡ್ಡದಾಗಿರುವಂಥ ಒಂದು ದೀಪವನ್ನು ನೀವು ಇಡಬೇಕು. ನೀವು ಪುಟ್ಟದಾಗಿರುವಂಥ ಮತ್ತು ದೀಪ ಇಡಲು ಹೋಗಬೇಡಿ, ದೊಡ್ಡದಾಗಿರಬೇಕು ದೀಪ. ಅದಕ್ಕೆ ನೀವು 10 ದಿನಗಳ ಕಾಲ ಸಹ ಸರಿ ಹೋಗುವ ಹಾಗೆ ಬತ್ತಿಯನ್ನು ಹಾಕಿಕೊಂಡು, 2 ಬತ್ತಿ 1 ಬತ್ತಿಯನ್ನಾಗಿ ಅದನ್ನು ಒಸೆದುಕೊಂಡು ಹಾಕಬೇಕು. ಯಾಕೆಂದರೆ ಆ ರೀತಿ ನಾವು ಹಾಕೋದ್ರಿಂದ ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ಒಂದು ಕುಟುಂಬದಲ್ಲಿ ಬಾಂಡಿಂಗ್ ಹೆಚ್ಚಾಗ್ತದೆ ಅಂತ ಒಂದು ನಂಬಿಕೆ. ಸೊ ಅದರಿಂದ ನಾವು ಆ ಥರ ಒಸೆದು, ಗಟ್ಟಿಯಾಗಿ ಒಸೆದು ಮೊದಲು ಎಲ್ಲ ರೀತಿಯ ಎಣ್ಣೆಗಳನ್ನು ಹಾಕಿಕೊಂಡು ನಂತರದಲ್ಲಿ ನೀವು ಬತ್ತಿಯನ್ನು ಹಾಕಿ ಊದಿನ ಕಡ್ಡಿ ಅಥವಾ ಮಂಗಳಾರತಿಯ ಸಹಾಯದಿಂದ ಆ ದೀಪವನ್ನು ನೀವು ಈ ಸ್ತೋತ್ರವನ್ನು ಹೇಳ್ಕೊಳ್ತಾ ಹಚ್ಚಬೇಕು. ಆ ಸ್ತೋತ್ರ ಹೇಗಿದೆ ಅನ್ನೋದಾದರೆ, ದೀಪದೇವಿ ನಮಸ್ತುಭ್ಯಂ ಮಂಗಳೇ ಪಾಪನಾಶಿನಿ ಅಜ್ಞಾನಂದಸ್ಯ ಮೇ ನಿತ್ಯಂ ಸುಜ್ಞಾನಂದ ಹಿ ಸುಪ್ರಭೆ ಅಂತ ನೀವು ಮಂತ್ರವನ್ನು ಹೇಳಿಕೊಂಡು ದೀಪವನ್ನು ನೀವು ಹಚ್ಚಬೇಕು. ಇದು ದೀಪದುರ್ಗಾ ಸ್ತೋತ್ರ ಆಗಿರುತ್ತದೆ. ಈ ದೀಪವನ್ನು ನೀವು ಈ ರೀತಿ ಮೊದಲನೇ ದಿವಸ ಹಚ್ಚಿದ್ರೆ 10 ದಿನಗಳ ಕಾಲ ನೀವು ಆರದೆ ಇರುವ ಹಾಗೆ ನೀವು ನೋಡ್ಕೋಬೇಕು. ಹಾಗೆ ಬಾಗಿಲು ನೀವು ಹಾಕಬಾರ್ದು, ಲಾಕ್ ಮಾಡಬಾರ್ದು ಮನೆ ಡೋರನ್ನು. ಆದ್ದರಿಂದ ನೀವು ಈ ಅಖಂಡ ದೀಪಾರಾಧನೆ ಮಾಡಿದರೆ ಒಬ್ಬರಾದರೂ ಒಬ್ಬರು ನೀವು ಮನೆಯಲ್ಲಿ ಇರಲೇಬೇಕು. ಈ ಥರ ನೀವು ನಿಯಮಗಳನ್ನು ಪಾಲನೆ ಮಾಡಬೇಕಾಗಿರುತ್ತದೆ. ಹಾಗೆ ಈ ದೀಪವನ್ನು ನೀವು ರಾತ್ರಿ ಸಹ ನೋಡ್ತಾ ಇರಬೇಕು. ಯಾಕಂದರೆ ಈ ದೀಪ ಆರಬಾರ್ದು 10 ದಿವಸಗಳ ಕಾಲ ಸಹ. ಆ ರೀತಿ ನೀವು ನೋಡಿಕೊಂಡು ದೊಡ್ಡ ದೀಪವನ್ನು ಸಹ ಇಟ್ಕೋಬೇಕು. ಹಾಗೆ ನೀವು ಸಹ ನೋಡ್ತಾ ಇರಬೇಕು. ದೀಪ ನೀವು ಮೊದಲನೇ ದಿವಸ ಅಂದರೆ 3ನೇ ತಾರೀಕು ಗುರುವಾರ ಈ ದೀಪನ ನೀವು ಹಚ್ತೀರಿ. ಮೊದಲನೇ ದಿವಸ ಏನು ಅದು ಚೆನ್ನಾಗೇ ಉರಿತಾ ಇರುತ್ತದೆ. ನಂತರದಲ್ಲಿ ಎರಡನೇ ದಿವಸ ಅದಕ್ಕೆ ಕಿತ್ತ ಕಟ್ತಾರೆ. ಕಿತ್ತವನ್ನು ಸಹ ನೀವು ಅದನ್ನು ನೀವು ತೆಗೆಯಬೇಕು. ನೀವು ಡೈರೆಕ್ಟಾಗಿ ಎಣ್ಣೆಯನ್ನು ಹಾಕುವಾಗ ಸಹ ನಾನು ನಿಮಗೆ ತಿಳಿಸ್ಕೊಡ್ಬೇಕು. ಕೆಲವರು ಕಿತ್ತನ್ನು ತೆಗೆಯುವುದಿಲ್ಲ, ಡೈರೆಕ್ಟಾಗಿ ಎಣ್ಣೆಯನ್ನು ಹಾಕಿಬಿಡ್ತಾರೆ. ಅದು ಏನಾಗ್ತದೆ ಅನ್ನೋದಾದರೆ, ಸಾಮಾನ್ಯವಾಗಿ ದೀಪ ತುಂಬಾ ಸಣ್ಣದಾಗಿ ಉರಿತಾ ಇರ್ತದೆ. ಕಿತ್ತ ಬಂದು ಮತ್ತಷ್ಟು ಅದು ಸಣ್ಣವಾಗಿ ದೀಪದಲ್ಲಿ ನೀವು ಎಣ್ಣೆಯನ್ನು ಹಾಕಿದಾಗ ಬತ್ತಿ ಎಳೆದುಕೊಂಡು ದೀಪ ಆರಲು ಸಹ ಚಾನ್ಸಸ್ ಇರ್ತದೆ. ಹಾಗೆ ನೀವು ಕಿತ್ತನ್ನು ತೆಗೆಯದೇ ಇದ್ದರೆ ಖಾಲಿ ಎಣ್ಣೆಯನ್ನು ಹಾಕ್ತಾ ಇದ್ದರೆ ಸಹ ಅದೇ ರೀತಿ ಆಗ್ತದೆ. ಸೊ ನೀವು ಕಿತ್ತನ್ನು ಸಹ ನೀವು ತೆಗೆಯಬೇಕು. ಹಾಗೆ ಎಣ್ಣೆ ಹಾಕುವಾಗ ಸಹ ನೀವು ಕಂಪ್ಲೀಟಾಗಿ ದೀಪ ಮುಳುಗುವ ಹಾಗೆ ನೀವು ಎಣ್ಣೆ ಹಾಕಲು ಹೋಗಬೇಡಿ. ಕಾಲು ಭಾಗ ಅಷ್ಟನ್ನೇ ನೀವು ಹಾಕಬೇಕು. ಯಾಕಂದರೆ ನಾವು ಪೂರ್ತಿಯಾಗಿ ಸಹ ಹಾಕಿದರೆ ದೀಪದ ಒಂದು ಆ ಬತ್ತಿ ಎಳೆಯಲು ಚಾನ್ಸಸ್ ಇರ್ತದೆ. ಆದ್ದರಿಂದ ನೀವು ಕಾಲು ಭಾಗ ಎಣ್ಣೆಯನ್ನೇ ಅಷ್ಟೇ ನೀವು ಹಾಕಬೇಕು.
ಹಾಗೆ ದೀಪಕ್ಕೆ ಹೂವನ್ನು ಇಡುವಾಗ ಹೂವನ್ನು ಸಹ ನೀವು ದೀಪದ ಮೇಲೆ ಇಡಲು ಹೋಗಬೇಡಿ. ಯಾಕಂದರೆ ಒಂದು ವೇಳೆ ಅದು ಮಿಸ್ ಆಗಿ ದೀಪದ ಮೇಲೆ ಬಿದ್ದರೆ ದೀಪ ಆರಿ ಹೋಗ್ತದೆ. ಆದ್ದರಿಂದ ಕೆಳಭಾಗದಲ್ಲಿ ನೀವು ಹೂವನ್ನು ಇಡಿ. ತುಂಬ ಹೂಗಳನ್ನು ಸಹ ನೀವು ಹಾಕಲು ಹೋಗಬೇಡಿ, ನೀವು ಮೀಡಿಯಮ್ ಆಗಿಯೇ ಹಾಕಿ. ಇಷ್ಟು ನೀವು ದೀಪಾರಾಧನೆ ಮಾಡುವಂಥದ್ದು ನವರಾತ್ರಿ ಸಮಯದಲ್ಲಿ 10 ದಿನಗಳ ಕಾಲ ಈ ದೀಪವನ್ನು ನೀವು ಆರದೆ ಇರುವಂಥ ಹಾಗೆ ನೀವು ನೋಡ್ಕೋಬೇಕಾಗಿರುತ್ತದೆ. ನೋಡಲ್ಲ ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ಹಬ್ಬದಲ್ಲಿ ಅಖಂಡ ದೀಪಾರಾಧನೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ದೀಪದುರ್ಗಾ ಸ್ತೋತ್ರವನ್ನು ಸಹ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಒಂದು ದೀಪ ಹಚ್ಚುವಂಥ ಒಂದು ಸರಳ ವಿಧಾನವನ್ನು ಸಹ ತಿಳಿಸ್ಕೊಟ್ಟಿದ್ದೇನೆ, ಯಾವ ರೀತಿ ಎಣ್ಣೆಯನ್ನು ಹಾಕಬೇಕು ಅಂತ ಸಹ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಫ್ರೆಂಡ್ಸ್. Thank you.